ಹಂಗಾದ್ರ ಆಯಿಗೆ ಫೋನ್ ಹಚ್ಚಿ ಕೇಳಿ ಮತ್ತೆ.
ಕೇಳ ಮುದುಕ, ಭಾಳ ಕಾಡೈತಿ ನನಗೆ, ಭಾಳ ತ್ರಾಸ ಮಾಡಾಕತ್ತೈತಿ ಮುದುಕಿ.
ತ್ರಾಸ ಮಾಡ್ಲಾತತಿ?
ನನಗೆ ಚಿಮ್ನಿ ಆರ್ಸಲ ನಿದ್ದೆ ಹತ್ತುದಿಲ್ಲ.
ನಿದ್ದೆ ಹತ್ತುದಿಲ್ಲನ?
ಏ ಒಟ್ಟ ಮುದುಕಿ ಕಡಿಕ ಕಾಲರ್ ಹೋಗ್ಕೊಂಡ್ ಮುಕ್ಕೋತ ನಿದ್ದೆ ಹತ್ತವ.
ಹಿಂಗತ್ಯ? ಅಲ್ಲ, ಭಾಳ ಮೆತ್ತಗಾಗೈತೆ ಅಂತ ಹೇಳ್ತಿ, ಮುದುಕಿಗೆ ಅಟ್ಯಾಕ್ ಕಿರ್ಕಿರಿ ಮಾಡ್ತಿ?
ಏನಿಲ್ಲ ಮುದುಕ, ಎಲ್ಲ ಮೆತ್ತಗೈತಿ ಕರೆ.
ಹಾ.
ಕಾಲು ಹೊಕ್ಕೊಳ್ಳಾರ ನಿದ್ದೆ ಹತ್ತುದಿಲ್ಲ.
ನಿದ್ದೆ ಹತ್ತುದಿಲ್ಲ ಮಗನ, ಏನ್ರ ಕಿತ್ತಾಬಜೆ ಮಾಡಿರ್ತಿ ಆಯಿ ಕೂಡ?
ಏನಿಲ್ಲ, ಕೇಳ ಮುದುಕಿನ ಬೇಕಾರೆ ಫೋನ್.
ಕೇಳ.
ಕೇಳ.
ಹಲೋ, ಆಯಿನ?
ಹ್ಞೂನಪ್ಪ.
ಆಯಿ, ಮುತ್ಯಾನ ಗುಡಿ ಯಾಕೆ ಜಗಳ ಮಾಡಿ?
ಏ ನಾನು ಹಾಂಟ್ಯಾ, ಮಳೆ ಆಗೈತೆ ಅನ್ನೋದು ಗೊತ್ತಿಲ್ಲ ಏನಿಲ್ಲ. ಎಲ್ಲಿ ಹೋಗ್ಯ ನೀನು?
ಇಲ್ಲಿ ಬಿಡವ, ಬಂದ್ ಮಾಡ್ತಾನ ಬಿಡ್ ನಾ ತಗದ. ಮತ್ತೆ ಮುತ್ಯಾನ ಗುಡಿ ಯಾಕೆ ಜಗಳಾಡಿ?
ಏ ಅವ ಏನ್ ಮಾಡ್ಯಾನ ಕೇಳ ಪಿಸರ, ಏನ್ ತೆಗ್ದೆ ನೀನು ಪಿಸರ?
ಏನ್ ಮಾಡಿದ?
ಏನ್ ಮಾಡ್ಯಾನ ಕೇಳ ಅವ ಹಾಂಟ್ಯಾ.
ಏನೂ ಇಲ್ಲ, ಒಂದಿಟ್ಟು ಮುದುಕಿಗೆ ಚಿಮ್ನಿ ಆರ್ಸತ್ತಾನಿ.
ಹಾ.
ಈ ನಮನಿ ಮಾಡ್ಯಾಳ ನನ್ನ.
ಹೋಗ ಯವ್ವ, ಬರೀ ಇದ ತಗದಲ್ಲ ನಿಮ್ಮದು, ಬರೀ ಚಿಮ್ನಿ ಆರ್ಸೋದು ಇದು ಮಾಡೋದು ನಿಮ್ಗೆ ಯಾಕೆ ಬೇಕೀಗ? ಆ ಮುದುಕನ್ ಚಂದ ನೋಡ್ಕೋಬೇಕಲ್ಲ ಆಯಿ.
ಏ ನಾನು ಹಾಂಟ್ಯಾ, ನಿಂದ ಏನೈತಿ ಎರಡು ಕೆಲಸ ಮಾಡ್ಕೊ ಹೋಗ. ಏನ್ರ ಒಂದ್ ಕಿತ್ತ ಬೀಜಿ ಮಾಡಕೈತೆ, ಮನೆ ಬಂದ ಒಣಕ್ ಒಣಕಿ ತಗೊಂಡ್ ಬೀಳ್ತಾವ ದುಬದಾಗ.
ಹಿಂಗತೈತೆ ಮುದುಕಿ, ಹೆಂಗ್ ಮಾಡ್ಲಿ?
ಹೆಂಗ್ ಮಾಡ್ತಿ ಮುತ್ಯ? ನನ್ನ ಬೇಯಾಕತ್ತಾಳು, ನೀ ಏನ್ ಸುಮ್ಮ ಕುಂದ್ರಂಗಿಲ್ಲ.
ಅವ್ ಹಾಂಟ್ಯಾ ಅಲ್ಲಿ ಅದ ನಮಗ್ಲ.
ಹಾ, ಇಲ್ಲೇ ಅದಾನ ಆಯಿ, ಮುತ್ಯಾನ ಬಲ್ಲಿ ಬಂದನ.
ಅವ್ ನನ್ನ ಪಿಸರ ನನ್ನ ಹಾಂಟ್ಯಾ ಬಾ ಅವ್ನ ಹೊಲಕ್ಕ ಮಾಡ್ತನವನ.
ಹಿಂಗತೈತಿ, ಎಲ್ಲಿ ಹೋಗ್ಲಿ?
ಆಯ್ತಾಯ್ತಲ್ಲ ಮುತ್ಯಾನ, ಬಗೆಹರಿಸ್ತಾನ ಈಡ ಆಯಿ ಹಂಗಾದ್ರ ಫೋನ್.
ನೇ ಮನೆಗ್ ಬಾ, ಇಲ್ಲಿಕ ನೋಡ್ ನೇನ ಅವನ ಊಟನ ಮಾಮ ಏರಿ ಹಾಕಂದ್ ಮಾತ.
ಹಾ, ಆಯ್ತಾಯ್ತು, ಬರ್ತನಲ್ಲ ಆಯಿ.
ಬಾ ಬಾ.
Action cut.